Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ನನ್ನ ಆತ್ಮೀಯ ಬಂಧುಗಳೇ, ಆತ್ಮೀಯ ಮಿತ್ರರೇ, ಪ್ರೇಕ್ಷಕರೇ, ಕೇಳುಗರೆ, ಏನಂತ ಹೇಳಿ ನಿಮ್ಮನ್ನು ಎಲ್ಲರನ್ನು ಸೇರಿಸಿ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೇನೆ. ಬಹಳ ಅಪರೂಪಕ್ಕೊಮ್ಮೆ ಅವಾಗ ಅವಾಗ ಬಹಳ ಡಿಫ್ರೆಂಟ್ ಆಗಿರುವಂಥ ಕಥಾನಕವನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರೋಣ ಅಂತ ಹೇಳಿ ಬಂದಿದ್ದೇನೆ. ಇವತ್ತು ನಾನೊಂದು ರೀತಿ ರೊಮ್ಯಾಂಟಿಕ್ ಕಥೆಯನ್ನು ತಗೊಂಡು ನಿಮ್ಮ ಮುಂದೆ ಕೂತಿದ್ದೇನೆ. ಕಥೆಯ ಹೆಸರು ಐದನೇ ಹೆಂಡತಿ ಅಂತ. ಐದನೇ ಹೆಂಡತಿ ಶೀರ್ಷಿಕೆ ನೋಡಿ ನನಗೆ ಹಾಗೂ ನಿಮಗೂ ಕೂಡ ಅಚ್ಚರಿಯಾಗಿರಬಹುದಲ್ಲವೇ? ಖಂಡಿತ ಹೌದು, ನನಗೂ ಈಗ ಆಶ್ಚರ್ಯವಾಗುತ್ತಿದೆ. ಆದರೆ ನಾನು ಸಣ್ಣವನಿದ್ದಾಗ ಒಬ್ಬರು ಹೀಗೆ 5 ಮದುವೆಗಳನ್ನು ಮಾಡಿಕೊಂಡಿದ್ದರು. ಮಕ್ಕಳ ಹಂಬಲ, ದೊಡ್ಡ ಆಸ್ತಿ ಬೇರೆಯವರ ಕೈ ಸೇರುತ್ತದೆ ಎನ್ನುವ ಚಿಂತೆ. ವೈದ್ಯ ವಿಜ್ಞಾನ ಇಷ್ಟೊಂದು ಮುಂದುವರಿಯದ ಕಾಲ ಅದಲ್ಲ. ಇಂಗ್ಲಿಷ್ MA ಓದಿದ ಮಗ ಕಾಲೇಜಿನಿಂದ ಬಂದರೆ ಮೈಲಿಗೆಯಾಗುತ್ತಾನೆ. ಬಂದ ತಕ್ಷಣ ಬಚ್ಚಲ ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ಬರಬೇಕಾಗಿತ್ತು. <laughs> ಅಂಥ ಕಾಲ ಒಂದಿತ್ತು. ಸದ್ಯ ಪುಸ್ತಕಗಳಿಗೆ ಸ್ನಾನ ಮಾಡಿಸುತ್ತಿರಲಿಲ್ಲ. ಪುಸ್ತಕಗಳ ಪುಣ್ಯ. <laughs> ಪುಸ್ತಕಕ್ಕೆ ಸ್ನಾನ ಮಾಡಿಸೋದುಂಟೆ, ಪುಸ್ತಕಕ್ಕೆ ಒದ್ದೆ ಆದರೆ ಸಾಕು, ಅದು ಒಂದು ರೀತಿಯ ಚಿಂದಿಯಾಗಿಬಿಡುತ್ತದೆ ಅಂತ ಇರಬೇಕು. ವೈದ್ಯರಾಗಬೇಕಾದರೆ ಹೆಣ ಕೊಯ್ಯಬೇಕಾಗುತ್ತದೆ ಎಂದು ಮೆಡಿಕಲ್ ಕಾಲೇಜಿನಲ್ಲಿ ಸೀಟು ಸಿಕ್ಕಿದರೂ ಕಳಿಸುತ್ತಿರಲಿಲ್ಲ. ಕಾಲ ಬದಲಾಗುತ್ತಿದೆ, ಅಲ್ಲಲ್ಲ, ಜನ ಬದಲಾಗುತ್ತಿದ್ದಾರೆ. ಕಾಲದ ವಿಷಯ ಇರಲಿ, ಈಗ ಐದನೇ ಹೆಂಡತಿ ವಿಷಯಕ್ಕೆ ಅಥವಾ ಐವರು ಹೆಂಡರ ವಿಷಯಕ್ಕೆ ಬರೋಣ. ಮೊದಲನೆಯ ಹೆಂಡತಿ ಪ್ರೀತಿ, ಅನ್ಯೋನ್ಯತೆ, ತ್ಯಾಗಗಳ ಪ್ರತೀಕ. ಮೊದಲನೆಯ ಹೆಂಡತಿ ಪ್ರೀತಿ, ಅನ್ಯೋನ್ಯತೆ, ತ್ಯಾಗಗಳ ಪ್ರತೀಕ. ಸರ್ಪಗಳೆರಡು ಇಹಲೋಕದ ಪರಿವೇ ಇಲ್ಲದಂತೆ ದೀರ್ಘಕಾಲದ ರತಿ ಸುಖವನ್ನು ಅನುಭವಿಸುತ್ತಿದೆಯಂತೆ. ಸುರತರಲ್ಲಿ ಸ್ವರ್ಗವನ್ನೇ ಧರೆಗೆ ತಂದಂತೆ. <laughs> ಪ್ರಿಯತಮೆ, ನಿನ್ನ ಕಣ್ಣುಗಳೆರಡು ಮೀನು ಇದ್ದಂತೆ. ಪ್ರಿಯತಮೆ, ನಿನ್ನ ಕಣ್ಣುಗಳೆರಡು ಮೀನು ಇದ್ದಂತೆ ಎಂದರೆ ಹೌದು ನಾಥ, ನೀನು ಹಬ್ಬಕ್ಕೆ ರೇಷ್ಮೆ ಸೀರೆ ಕೊಡಿಸದಿದ್ದರೆ ಅವು ನೀರಿಲ್ಲದ ಮೀನಿನಂತೆ ವಿಲವಿಲ ಒದ್ದಾಡುತ್ತವೆ. <laughs> ಪ್ರಿಯತಮೆ, ನಿನ್ನ ಮೂಗು ಸಂಪಿಗೆ ಹೂವಿನಂತೆ. ಹೌದು ನಾಥ, ನನಗೆ ಅಲರ್ಜಿ, ಪ್ರತಿದಿನ ಅರ್ಧ ಡಜನ್ ಕರ್ಚೀಫ್ ಆದರೂ ಬೇಕಾಗುತ್ತದೆ. <laughs> ಪ್ರಿಯತಮೆ, ನಿನ್ನ ಹಲ್ಲುಗಳೆರಡು ದಾಳಿಂಬೆ ಹಣ್ಣಿನಂತೆ. ಪ್ರಿಯತಮೆ, ನಿನ್ನ ಹಲ್ಲುಗಳು ದಾಳಿಂಬೆ ಹಣ್ಣಿನಂತೆ. ಹೌದು ಪ್ರಾಣಕಾಂತ, ಅವಕ್ಕೆ ಟೂತ್ಪೇಸ್ಟ್ ಇಲ್ಲದಿದ್ದರೆ ಕಮಟ ವಾಸನೆ ಗ್ಯಾರಂಟಿ. <laughs> ಎಂಥ ಅನ್ಯೋನ್ಯ ದಾಂಪತ್ಯ, ಸರಸ ವಿರಸಗಳ ಸಾಮರಸ್ಯ, ದಾಂಪತ್ಯ ಜೀವನದ ಹಿಮಾಲಯ ಅಲ್ಲಲ್ಲ ಹಿಮಾಲಯ. ಎರಡನೇ ಹೆಂಡತಿ ಹೆಬ್ಬಾವಿನೊಂದಿಗೆ ಸರಸವಾಡಿದಂತೆ. ಎರಡನೇ ಹೆಂಡತಿಗೆ ಕೀಳರಿಮೆ ಜಾಸ್ತಿ. ಗಂಡನ ಮೇಲೆ ಬಂಧುಗಳ ಮೇಲೆ ಅತಿಯಾದ ಸಿಟ್ಟು, ಅಂತರಂಗದೊಳಗೆ ಖರ್ಚಾಗದ ವಸ್ತು ಅಗ್ಗದಕ್ಕೆ ಮಾರಿದಂತೆ. ತಂದೆ ತಾಯಿಗಳ ಬಂಧು ಬಾಂಧವರ ಮಾತಿಗೆ ಮೋಡಿಯ ಬಲೆಗೆ ಬಿದ್ದ ಅಸಹಾಯಕ ಪ್ರಾಣಿಯಂತೆ. ತನ್ನ ಭಾವನೆಗಳನ್ನು ಕಾಮನೆಗಳನ್ನು ತೋರಿಸಿಕೊಳ್ಳಲಾಗದೆ ತೊಳಲುತ್ತಿದ್ದಾಳೆ. ತನ್ನ ಅಂತರಂಗದ ಸಿಟ್ಟನ್ನು ರಾತ್ರಿ ಮಲಗಿದಾಗ ಗಂಡನ ಮೇಲೆ ದಪ್ಪನೆ ಕಾಲು ಹಾಕುತ್ತಾ ತೀರಿಸಿಕೊಳ್ಳುತ್ತಾಳೆ. ಗಂಡನಿಗೆ ಮೈ ಮೇಲೆ ಹೆಬ್ಬಾವು ಮಲಗಿದಂತೆ ಉಸಿರಾಡಲು ಕೈಕಾಲು ಆಡಿಸಲು ಆಗುವುದಿಲ್ಲ. ವಿಧಿ ಇಲ್ಲ, ಸಹಿಸಿಕೊಳ್ಳಬೇಕು, ಪ್ರತಿನಿತ್ಯ ದಹಿಸಿಕೊಳ್ಳಬೇಕು. ನನ್ನ ಸ್ನೇಹಿತರ ಒಂದು ಪ್ರಶ್ನೆ, ಮಂಚದ ಮೇಲಿಂದ ಗಂಡಸರೇ ಬಿದ್ದು ಕಾಲು ಮುರಿಸಿಕೊಳ್ಳುತ್ತಾರೆ, ಹೆಂಗಸರು ಏಕೆ ಮಂಚದಿಂದ ಬೀಳುವುದಿಲ್ಲ? ನನ್ನ ಸ್ನೇಹಿತರ ಒಂದು ಪ್ರಶ್ನೆ, ಮಂಚದ ಮೇಲಿಂದ ಗಂಡಸರೇ ಬಿದ್ದು ಕಾಲು ಮುರಿಸಿಕೊಳ್ಳುತ್ತಾರೆ, ಹೆಂಗಸರು ಏಕೆ ಮಂಚದಿಂದ ಬೀಳುವುದಿಲ್ಲ? ಉತ್ತರ ಸುಲಭ. ನನ್ನ ಸಂಶೋಧನೆಯ ಪ್ರಕಾರ ಎರಡನೆಯ ಹೆಂಡತಿಯ ಗಂಡ ಬಿದ್ದು ಕಾಲು ಮುರಿಸಿಕೊಳ್ಳುವುದು ಹೆಚ್ಚು. ಮೊದಲನೇ ಹೆಂಡತಿಯಾದರೂ ಹೆಬ್ಬಾವಿನ ಜಾತಿಯಾಗಿದ್ದರೆ ತೀರಿತು. ಸಿಟ್ಟಿನಲ್ಲಿ ಕಾಲು ಜಾಡಿಸಿದರೆ ಬಿಡಿ ಬಿಡಿ, ಮುಂದಿನ ವಿಷಯದ ಬಗ್ಗೆ ಚರ್ಚೆ ಬೇಡ. <laughs> ಬಿಡಿ ಬಿಡಿ, ಮುಂದಿನ ವಿಷಯದ ಬಗ್ಗೆ ಚರ್ಚೆ ಬೇಡ. ಮೂರನೆಯ ಹೆಂಡತಿ ಕೇರೆ ಹಾವಿನಂತೆ. ಮೂರನೇ ಹೆಂಡತಿ ಕೇರೆ ಹಾವಿನಂತೆ, ಕಣ್ಣಿಗೆ ಕಾಣಿಸುತ್ತಾಳೆ ಆದರೆ ಕೈಗೆ ಸಿಗುವುದಿಲ್ಲ. ಕಣ್ಣಿಗೆ ಕಾಣಿಸುತ್ತಾಳೆ ಆದರೆ ಕೈಗೆ ಸಿಗುವುದಿಲ್ಲ. ಅಲ್ಲಿ ಪುಳುಪುಳು, ಇಲ್ಲಿ ಪುಳುಪುಳು, ಎಲ್ಲೆಲ್ಲೂ ಪುಳುಪುಳು. ಅವಳ ನೋಟ ಕಣ್ಣಿನಾಂಗ, ಮಾತು ಗಿವಿಗಂಪು. ಕೈಗೆ ಸಿಗಲಾರದ ವಸ್ತು. ಆ ಹೆಂಡತಿ ಕೈಗೆ ಸಿಗದೆ ಗಂಡನಿಗೆ ಸಹಿಸಲಾಗದ ನೋವು, ಸಂಕಟ. ಮೂರನೇ ಹೆಂಡತಿಯನ್ನು ಮದುವೆಯಾದರೆ ಅನುಭವಿಸಲೇಬೇಕಾದ ದುಃಖ ದುಮ್ಮಾನ ಇಷ್ಟಾದರೆ ಸಾಕಿತ್ತು. ಆದರೆ ಇನ್ನು ಕೆಲವರು ಮಕ್ಕಳಾಗಲಿಲ್ಲವೆಂದು ನಾಲ್ಕನೆಯ ಮದುವೆಗೆ ಸಿದ್ಧರಾಗುತ್ತಾರೆ. ಆದರೆ ನಾಲ್ಕನೆಯ ಮದುವೆಯ ಶಾಸ್ತ್ರಕ್ಕೆ ನಿಷಿದ್ಧ. ಆಗ ಶಾಸ್ತ್ರಿಗಳು ಪರಿಹಾರ ತಿಳಿಸುತ್ತಾರೆ. ನಾಲ್ಕನೆಯ ಮದುವೆಯನ್ನು ಬೇವಿನ ಮರಕ್ಕೆ ತಾಳಿ ಕಟ್ಟಿ ನಂತರ ಐದನೆಯದಾಗಿ ಹೆಣ್ಣಿಗೆ ತಾಳಿ ಕಟ್ಟಬೇಕು. ಬೇವಿನ ಮರದೊಂದಿಗೆ ವಿವಾಹವೇ? ಹೌದು, ಅದು ಶಾಸ್ತ್ರ. ಈಗ ನೀವೇ ಯೋಚಿಸಿ, ಬೇವು ವಿಷ. ತಾಳಿ ಕಟ್ಟಿಸಿಕೊಂಡ ಆ ಮರ ಹೆಣ್ಣಾಗುತ್ತದೆ. ವಿಷದೊಂದಿಗೆ ಬೆರೆತರೆ ಉಳಿಯುವುದುಂಟೆ? ವಿಷದೊಂದಿಗೆ ಬೆರೆತರೆ ಉಳಿಯುವುದುಂಟೆ? ನಾಲ್ಕನೆಯ ಮದುವೆ ಬೇಡ. ಇನ್ನು ನೀವು ಮದುವೆಯಾಗುವುದು ಬೇಡ, ಮದುವೆಯಾಗುವುದೇ ಒಂದೇ, ವಿಷ ಕುಡಿಯುವುದು ಒಂದೇ ಎಂದು ಬೇಡ ಹೇಳುವ ಬದಲು ಈ ಶಾಸ್ತ್ರ ಮಾಡಿರಬಹುದು. ಆದರೆ ಕೆಲವು ಭೂಪರು ಅದಕ್ಕೂ ಒಗ್ಗದಿದ್ದರೆ ಬೇವಿನ ಮರಕ್ಕೆ ಮದುವೆ ಮಾಡಿಸಿ ಅದರ ದಕ್ಷಿಣೆಯನ್ನು ತೆಗೆದುಕೊಂಡು ಐದನೇ ಮದುವೆಗೆ ಶಾಸ್ತ್ರಿಗಳು ಸಿದ್ಧತೆ ಮಾಡಿಕೊಳ್ಳುತ್ತಾರೆ. ಶಾಸ್ತ್ರ ಶಾಸ್ತ್ರಿಗಳು ಇಬ್ಬರದು ತಪ್ಪಿಲ್ಲ. ಶಾಸ್ತ್ರ ಶಾಸ್ತ್ರಿಗಳದು ಇಬ್ಬರದು ತಪ್ಪಿಲ್ಲ.
ಒಂದನೆಯ ಹೆಂಡತಿ ಸರ್ಪದಂತೆ ಸರಸರತಿ, ಎರಡನೇ ಹೆಂಡತಿ ಹೆಬ್ಬಾವು, ಮೂರನೇ ಹೆಂಡತಿ ಕೇರೆ ಹಾವಿನಂತೆ, ಅಲ್ಲಿ ಪುಳುಪುಳು ಇಲ್ಲಿ ಪುಳುಪುಳು, ನಾಲ್ಕನೇ ಹೆಂಡತಿ ಬೇವಿನ ಮರ, ನೆರಳು ತಂಪು ಆದರೆ ವಿಷ. ಆದರೂ ಕೆಲವರು ಐದನೆಯ ಮದುವೆಗೆ ಸಿದ್ಧ. ನಾನು ಸಣ್ಣವನಿದ್ದಾಗ ಈ ತರಹದ ಐದನೆಯ ಮದುವೆಗೆ ಹೋಗಿದ್ದೆ. ನನಗೆ ಮದುವೆ ಎಂದರೆ ಗೋಧಿ ಹುಗ್ಗಿ ಹೊಳೆಯುವ ಸಂಭ್ರಮ, ಸಂತೋಷ. ಇಷ್ಟೊಂದು ಜನರನ್ನು ಇವರು ಏಕೆ ಮದುವೆಯಾಗುವರು ಎಂದು ನನ್ನ ತಂದೆಯವರನ್ನು ಕೇಳಿದೆ. ಇಷ್ಟೊಂದು ಹೆಣ್ಣುಗಳನ್ನು ಏಕೆ ಮದುವೆ ಆಗುವುದು ಎಂದು ನನ್ನ ತಂದೆಯವರನ್ನು ಕೇಳಿದೆ. ಅವರು ನನಗೆ ಸುಮ್ಮನಿರಲು ಕಣ್ಣಲ್ಲೇ ತಿಳಿಸಿದರು. ಪಕ್ಕದಲ್ಲೇ ಇದ್ದ ಸಿದ್ದರಾಮಯ್ಯನವರು ನಕ್ಕರು. ಮೆಲ್ಲಗೆ, ಲೇ ಲೇಣ್ಯ, ಇವರಿಗೆ ಮಕ್ಕಳಾಗಲಿಲ್ಲ, ಆದ್ದರಿಂದ ಈಗ ಐದನೆಯ ಮದುವೆಯಾಗಿರುತ್ತಿದ್ದಾರೆ ಎಂದರು. ಅವರಿಗೆ ಏಕೆ ಮಕ್ಕಳಾಗಲಿಲ್ಲ ಎಂದೆ. ಗೊತ್ತಿಲ್ಲ. ಇತ್ತ ಈಗ ಮದುವೆಯಾಗುತ್ತಿಲ್ಲವಾದರೆ ಆಕೆಯ ಮಕ್ಕಳಾಗುತ್ತವೆಯೇ ಎಂದೆ. ಖಂಡಿತ ಮಕ್ಕಳಾಗುತ್ತದೆ. ಅದು ಹೇಗೆ ಹೇಳುತ್ತೀರಿ? ಹೇಗೆಂದರೆ ಈಗ ಆಕೆ ಬಸರಿಯಾಗಿದ್ದಾಳೆ <laughs> ಎಂದು ಕಿಸಕ್ಕನೆ ನಕ್ಕರು. ಅವರ ಮಾತು ನನಗೆ ಅರ್ಥವಾಗಲಿಲ್ಲ. ಆದರೆ ಎದುರಿಗೆ ಕುಳಿತಿದ್ದವರು ನಕ್ಕಾಗ ನಾವು ಸುಮ್ಮನಿರಾಗುತ್ತೆ? ಎದುರಿಗಿರುವವರು ನಕ್ಕಿದಾಗ ನಾವು ಸುಮ್ಮನಿರಲಾಗುತ್ತದೆ? ಸೌಜನ್ಯಕ್ಕಾದರೂ ನಗಬೇಕಲ್ವೇ? ನಗಬೇಕಲ್ವೇ? <laughs> ನಮಸ್ಕಾರ.